ಪೇಪರಲ್ಲಿ ಏನೋ ಒಂದು ಪಜಲ್ ತರ ಬಂದಿತ್ತು, ಅದನ್ನ ಸಾಲ್ವ್ ಮಾಡಿದ್ರೆ ಗುಂಡಪ್ಪ ಅಂತಿತ್ತು. ನಾ ಹೋದ ನಕ್ಬಿಟ್ಟು ಇದು ಗುಂಡಪ್ಪ ಅಂತ ಅವ್ರಿಗೆ ಹೇಳ್ತಾ ಇದೀನಿ, ನನ್ಗ ತಮಾಷೆ ಗುಂಡಪ್ಪ ಅಂತ. ಆಮೇಲೆ ಅದಕ್ಕೆ ನಾಯಕ್ ಮಾಮ ಅವ್ರು ಕೇಳಿದ್ರು, ನಿಂಗ್ ಗುಂಡಪ್ಪ ಅಂದ್ರೆ ಯಾರು ಗೊತ್ತಾ ಅಂತ. ಅದಕ್ಕೆ ಅವ್ರ ತಂದೆ ಅದು ಅಂತ. ಅವಾಗ ನನಗ್ ಗೊತ್ತಾಗಿದ್ದು ಗುಂಡಪ್ಪ ಯಾರು ಅಂತ ಅವತ್ ಗೊತ್ತಾಗಿದ್ದು, BGL ಸ್ವಾಮಿ ಅವ್ರು ಯಾರು ಅಂತಾನು ಅವತ್ತು ಗೊತ್ತಾಗಿದ್ದು. ಇಲ್ದಿದ್ರೆ ನಾ ಚಿಕ್ಕ ಹುಡುಗಿ, ನನ್ಗವ್ರು ಆಟ ಆಡಕ್ಕೆ ಖುಷಿ ಅವ್ರ ಜೊತೆ. ಎಲ್ಲರಿಗೂ ನಮಸ್ಕಾರ. ನನ್ ಮೈಕ್ ಎದ್ರಿಗೆ ಮಾತಾಡಿ ಅಭ್ಯಾಸ ಇಲ್ಲ, ಸೊ ಏನಾದ್ರು ತೊಂದ್ರೆ ತಪ್ಪಾದ್ರೆ ಕ್ಷಮಿಸಿ. ಸೊ ಫಸ್ಟು ಶಿವಾರೆಡ್ಡಿ ಅವ್ರಿಗೂ ಮತ್ತು ನರೇಂದ್ರ ಅವ್ರಿಗೂ ತುಂಬಾ thanks. ಯಾಕಂದ್ರೆ ಇಷ್ಟೊಂದು ಸಂಭ್ರಮವಾಗಿ ಎಲ್ಲ ಕಾರ್ಯನ ಹಮ್ಮಿಕೊಂಡು ಗ್ಯಾಲರಿ ಎಲ್ಲ ಮಾಡಿ, it is very satisfying. So ಏನೇನೋ ನಾನಾ ಥರದ ಫೋಟೋಗಳು ಹಾಕಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಅದು ನೋಡ್ಕೊಂಡ್ ಬಂದಾಗ. ಸೊ ಅವ್ರಿಗೆ ತುಂಬಾ thanks. ಮತ್ತೆ ಇಲ್ಲಿ ಚಕ್ರು ನೋಡಿ ತುಂಬಾ ಚಕ್ರವರ್ತಿ ಅವರು, ಅವ್ರು ನಮ್ಗೆ ಚಕ್ರು. ಸೊ ಅವರು ನೋಡಿ ಯಾವ್ದೋ ಹಳೆ ಕಾಲಕ್ಕೆ ಹೊರಟೋಗ್ಬಿಟ್ಟೆ ನಮ್ ತೋಟಕ್ಕೆ. ನಮ್ ತಂದೆ ಜೊತೆ ಬ್ಯಾಡ್ಮಿಂಟನ್ ಆಡ್ತಾ ಇದ್ದಿದ್ ಕಾಲಕ್ಕೆ. So it's very nice to see you again. ಆಮೇಲೆ ನಾನು GH Nayak ಅವ್ರ ಮನೆಯಲ್ಲಿ ಚಿಕ್ಕವ್ರನಿದ್ದಾಗ ಓದ್ತಾ ಇದ್ದೆ. ಹಾಗಾಗಿ ಅವರ ಅಧ್ಯಯನ ಸಂಸ್ಥೆಯ ಅಧ್ಯಕ್ಷರಾಗಿದ್ರು. ಸೊ ನಾನು ಅವಾಗವಾಗ ಅಧ್ಯಯನ ಸಂಸ್ಥೆಗೆ ಹೋಗಿರ್ತಿದ್ದೆ. ಅಲ್ಲಿ ಒಂದ್ಸತಿ ದಸರಾ ಕಾಲದಲ್ಲಿ ಇದು ಬಂಗಾಳದಿಂದ ಸರಸ್ವತಿ ಅವರು ಅದನ್ನ ಅಲ್ಲಿ ನೀರಲ್ಲಿ ಮುಳುಗ್ಸೋಕೆ, ದಸರಾದು ಏನೋ ದುರ್ಗೆ ನೀರಲ್ಲಿ ಮುಳುಗ್ಸಕ್ಕೆ ಅಲ್ಲಿ ಜಾಗ ಇರ್ಲಿಲ್ಲ. ಅದನ್ನ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅದನ್ನ ಕನ್ನಡ ಸಂಸ್ಥೆಯವರು ತಂದು ಅಲ್ಲಿ ಇಟ್ಟಿದ್ರು ಅಧ್ಯಯನ ಸಂಸ್ಥೆಯಲ್ಲಿ. ಈಗೂ ಇದೆಯೋ ಇಲ್ವೋ ನನ್ಗೆ ಗೊತ್ತಿಲ್ಲ ದುರ್ಗೆ. ಅದನ್ನ ನಾನ್ ನನಗದ್ ನೋಡಕ್ ತುಂಬಾ ಖುಷಿ. ಯಾವಾಗ್ಲೂ ಹೋಗ್ತಿದ್ದೆ ನಾಯಕ್ ಮಾಮನ್ ಜೊತೆ ಅದನ್ನ ನೋಡಕ್ಕೆ. ಸೊ ಅವಾಗ ನಮ್ ಪಕ್ಕದ ಮನೆಯಲ್ಲಿ BGL ಸ್ವಾಮಿಯವರಿದ್ರು. ಸೊ ನಾನು ಬೆಳಗ್ಗೆ ಎದ್ದು ಯಾವಾಗ್ಲೂ ಅವ್ರ ಮನೆಗ್ ಹೋಗೋದು. ಸೊ ನಾನು ಶನಿವಾರ ನಮ್ಗೆ ಬಿಳಿ ಡ್ರೆಸ್ ಇತ್ತು. ಬಿಳಿ ಡ್ರೆಸ್ ಹಾಕೊಂಡು ಬಿಳಿ ಚಪ್ಪಲಿ ಹಾಕೊಂಡು ಅವ್ರ ಮನೆಗ್ ಹೋಗ್ತಿದ್ದೆ. ಅವರು ಏ ವಸಂತ ವೈಟ್ ಫೇರಿ ಬಂದ್ಲು, ವೈಟ್ ಫೇರಿ ಬಂದ್ಲು ನನ್ನನ್ನ ಕರೀತಾ ಇದ್ರು. ಅವ್ರೇನು ಅಂದ್ರೆ ಬೆಳಗ್ಗೆ ಎದ್ಬಿಟ್ಟು ಸ್ಯಾಂಡ್ವಿಚ್ ತಿನ್ನೋದು. ಅವ್ರು ನನಗೆ 2 ಸ್ಯಾಂಡ್ವಿಚ್ ಕೊಟ್ಬಿಟ್ಟು, ನೋಡಿ ನೀನ್ ಹಲ್ಲುಜ್ದೆ ತಿಂದ್ರೆ ಇದು ತುಂಬಾ ರುಚಿಗಿರುತ್ತೆ ಅಂತ. ಹೆಂಗ್ ಹಲ್ಲುಜ್ದೆ ತಿನ್ನೋದ್, ಯಾರ ಊಟ ಮಾಡ್ತಾರ ಹಲ್ಲುಜ್ದೆ? ನಾನ್ ಇಲ್ಲ, ನಾನ್ ತಿನ್ನೋದಿಲ್ಲ, ನೀವು ಒಂದ್ಸತಿ ತಿನ್ನೋಡು ಅಂತ. ಸೊ ಹಂಗೆ ಪ್ಯಾಕ್ ಮಾಡ್ಕೊಟ್ರು. ಮನೆಗ್ ಬಂದು ಒಂದ್ ನೆಕ್ಸ್ಟ್ ಡೇ ಹಲ್ಲುಜ್ದೆ ತಿಂದೆ. ನನ್ಗೇನ್ ಅದ್ ಹಲ್ಲುಜ್ದೆ ಊಟ ಮಾಡಕ್ ನನ್ಗೆ ಇಷ್ಟ ಆಗ್ಲಿಲ್ಲ. ಅದಕ್ಕೆ ಹೋಗ್ಬಿಟ್ಟು ಅವ್ರಿಗೆ ಹೇಳ್ದೆ, ತಿಂದೆ ನಿನ್ನೆ, ಆದ್ರೆ ಹಲ್ಲುಜ್ದೆ ತಿಂದಿದ್ದಕ್ಕೆ ಅದು ರುಚಿ ಇರ್ಲಿಲ್ಲ ಅಂತ ಹೇಳಿದ್ದೆ. ಹಿಂಗೆ ಸೊ ನಮ್ ನೇಬರ್ ಆಗಿದ್ರು. ಯಾವಾಗ್ಲೂ ನಾನು ಸ್ವಾಮಿ ಮಾಮ ಸ್ವಾಮಿ ಮಾಮ ಅಂತ ಅವ್ರ ಮನೆಗ್ ಹೋಗ್ತಿರ್ತಿದ್ದೆ. ಅವ್ರು ಒಂದಿನ ನನ್ನ ಹೆಸರು, ನನ್ನ ತಂದೆ ಹೆಸರು ಏನು ಗೊತ್ತಾ ಅಂತ ಕೇಳಿದ್ರು. ಓ ಇಲ್ಲ ಇಲ್ಲ, ನನ್ ತಂದೆ ಹೆಸರಲ್ಲ, ಒಂದು ಪೇಪರ್ ಅಲ್ಲಿ ಏನೋ ಒಂದು ಪಜಲ್ ತರ ಬಂದಿತ್ತು, ಅದನ್ನ ಸಾಲ್ವ್ ಮಾಡಿದ್ರೆ ಗುಂಡಪ್ಪ ಅಂತಿತ್ತು. ನಾ ಹೋದ ನಕ್ಬಿಟ್ಟು ಇದು ಗುಂಡಪ್ಪ ಅಂತ ಅವ್ರಿಗೆ ಹೇಳ್ತಾ ಇದೀನಿ, ನನ್ಗ ತಮಾಷೆ ಗುಂಡಪ್ಪ ಅಂತ. ಆಮೇಲೆ ಅದಕ್ಕೆ ನಾಯಕ್ ಮಾಮ ಅವ್ರು ಕೇಳಿದ್ರು, ನಿಂಗ್ ಗುಂಡಪ್ಪ ಅಂದ್ರೆ ಯಾರು ಗೊತ್ತಾ ಅಂತ. ಅದಕ್ಕೆ ಅವ್ರ ತಂದೆ ಅದು ಅಂತ. ಅವಾಗ ನನಗ್ ಗೊತ್ತಾಗಿದ್ದು ಗುಂಡಪ್ಪ ಯಾರು ಅಂತ ಅವತ್ ಗೊತ್ತಾಗಿದ್ದು, BGL ಸ್ವಾಮಿ ಅವ್ರು ಯಾರು ಅಂತಾನು ಅವತ್ತು ಗೊತ್ತಾಗಿದ್ದು. ಇಲ್ದಿದ್ರೆ ನಾ ಚಿಕ್ಕ ಹುಡ್ಗಿ, ನನ್ಗ ಅವ್ರು ಆಟ ಆಡಕ್ಕೆ ಖುಷಿ ಅವ್ರ ಜೊತೆ. ಸೊ ಇನ್ನೊಂದು ಇನ್ಸಿಡೆಂಟ್ ಅಂದ್ರೆ, ನಾನು 1994ರಲ್ಲಿ ಬೆಂಗಳೂರಲ್ಲಿ ಬಂದಿದ್ದು ಕೆಲ್ಸಕ್ಕೋಸ್ಕರ. ಅವಾಗ ನನ್ಗೆ 1500 ರೂಪಾಯಿ ಸಂಬಳ ಬರೋದು. ಸೊ ಅವಾಗೆಲ್ಲ ತುಂಬಾ ಕಡಿಮೆನೆ ಸಂಬಳ ಇತ್ತು. ಸೊ ನಮ್ ಕಾಫಿ ಮಾರಾಟ ಮಾಡಿದಾಗ ನಮ್ ತಂದೆ ಒಂದ್ ಚೆಕ್ ಕಳಿಸೋರು, 5000 ರೂಪಾಯಿ ಚೆಕ್ ಅದು. ನೀನ್ ಇಷ್ಟ ಬಂದಿದ್ ಬಟ್ಟೆ ಕೊಂಡ್ಕೊ, ಇಷ್ಟ ಬಂದಿದ್ ಏನಾದ್ರು ಕೊಂಡ್ಕೊ, ಎಂಜಾಯ್ ಮಾಡು ಅಂತ ಚೆಕ್ ಕಳ್ಸೋರು. ಸೊ ಅವ್ರು ಪ್ರತಿ ವರ್ಷ ಹಂಗೆ ಕಳ್ಸೋರು ಅವಾಗ ಇವಾಗ. ಸೊ ಅದ್ ಹಂಚ್ಕೊಬೇಕು ಅನ್ಸ್ತು. ಅವ್ರು ಎಂದೂ ನಮಗ್ ಬೈದಿಲ್ಲ, ಮಕ್ಳಿಗೆ ಎಂದೂ ಬೈದೇ ಇಲ್ಲ ಅವರು. ಸೊ ಮತ್ತೆ ಇದೊಂದು ನನ್ಗೆ ನಿನ್ನೆ ಯಾರೋ ಕಳಿಸಿದ್ರು ಈ ಪದ್ಯನ ಓದ್ತೀನಿ. ಓಡಿ ಮೋಡಗಳೇ ಚಿತ್ರಕೂಟಕ್ಕೆ, ಬೇಕು ಮಳೆಯ ಕೃಪೆ ಕಾಫಿ ತೋಟಕ್ಕೆ, ಅಲ್ಲಿ ನಿಮ್ಮೊಡನೆ ಮಕ್ಕಳಾಟಕ್ಕೆ ಇಹಳು ಸುಸ್ಮಿತ ಚೆಲ್ವ ನೋಟಕ್ಕೆ. ಇದು ಕುವೆಂಪು ಅವ್ರು ಬರ್ದಿದ್ರು ನನ್ ಮೇಲೆ. Thank you. ಇಷ್ಟ ಹೇಳಿ ನಾನು ಮಾತು ಮುಗಿಸ್ತೇನೆ. Thank you.